ನಮಸ್ತೆ ಎಲ್ಲರಿಗೂ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅವರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದ ಮೇಲೆ ಈ ಒಂದು ಮಾಹಿತಿನ ಹೇಳಿದ್ದಾರೆ. ಸೊ ಹಾಗಾಗಿ ಯಾವಾಗ ಹಣ ಜಮಾ ಆಗುತ್ತೆ ಅನ್ನೋ ಒಂದು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಹದಿನಾರನೇ ಕಂತಿನ ಹಣಕ್ಕಾಗಿ ಭಾಳಷ್ಟು ದಿನಗಳಿಂದ ಮಹಿಳೆಯರು ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹದಿನಾರನೇ ಕಂತಿನ ಹಣ ಅಂದರೆ ನವೆಂಬರ್ ತಿಂಗಳ ಹಣ ಇವಾಗ ಬರಬೇಕಾಗಿದೆ. ನವೆಂಬರ್ ತಿಂಗಳ ಹಣ ಡಿಸೆಂಬರಲ್ಲೇ ಬರಬೇಕಾಯಿತು, ಆದರೆ ಡಿಸೆಂಬರಲ್ಲೂ ಬರಲಿಲ್ಲ. ಆಮೇಲೆ ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಹಬ್ಬದ ದಿನದಂದು ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಒಂದು ಮಾಹಿತಿನ ಕೊಡ್ತು. ಅದರಂತೆ ಕೇವಲ ಬೆರಳೆಣಿಕೆ ಜನದಷ್ಟು, ಅಂದರೆ ಒಂದರಿಂದ ಎರಡು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರ ಈ ಒಂದು gruhalakshmi ಯೋಜನೆ ಹಣ ಬಿಡುಗಡೆ ಆಯಿತು. ಆದರೆ ಯಾವ್ಯಾವ ಜಿಲ್ಲೆಗಾಯಿತು, ಎಷ್ಟು ಜನಕ್ಕಾಯಿತು ಅನ್ನೋ ಒಂದು ಯಾವುದೇ ಒಂದು ಮಾಹಿತಿ ನಮಗೆ ಕರೆಕ್ಟಾಗಿ ಸಿಗಲಿಲ್ಲ. ಅದಾದ ಮೇಲೆ ಹೇಳ್ತಾನೆ ಬಂದರು, ಇನ್ನು ಎರಡು ಮೂರು ದಿವಸದಲ್ಲಿ ಹಾಕ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು. ಮತ್ತು ಕಾಂಗ್ರೆಸ್ ಅಧ್ಯಕ್ಷ ಆದಂತಹ ಪುಷ್ಪಾ ಅಮರನಾಥ್ ಅವರು ಕೂಡ ಹೇಳಿದರು, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ನಾವು ಹಣ ಬಿಡುಗಡೆ ಮಾಡೋಕ್ಕಾಗಿಲ್ಲ, ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡ್ತೀವಿ ಅಂತ ಅವರು ಹೇಳಿದರು. ಅದಾದ ಮೇಲೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೂ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಇದ್ದಿದ್ದ ಕಾರಣದಿಂದಾಗಿ ಅವರು ಸಹ ಯಾವುದೇ ಒಂದು ಮಾಹಿತಿನ ಕೊಟ್ಟಿರಲಿಲ್ಲ. ಅದು ಡಿಸ್ಚಾರ್ಜ್ ಆದಮೇಲೆ ಅವರು ಏನಂತ ಮಾಹಿತಿನ ಕೊಟ್ಟಿದ್ದಾರೆ ಅಂದರೆ, ಈ ಒಂದು ಹದಿನಾರನೇ ಕಂತಿನ ಹಣವನ್ನು ಈ ಒಂದು ಜನವರಿ ತಿಂಗಳ ಒಳಗಡೆ, ಅಂದರೆ ಇನ್ನು ಎರಡು ಮೂರು ದಿವಸದಲ್ಲಿ ಈ ತಿಂಗಳ ಮುಗಿಯುತ್ತಲ್ವ, ಸೊ ಅಷ್ಟರೊಳಗಡೆ ಈ ಒಂದು ಹದಿನಾರನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತೇವೆ ಅಂತ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇನ್ ಕೇಸ್ ಈ ಒಂದು ಎರಡು ಮೂರು ದಿವಸಗಳಲ್ಲಿ ಹಣ ಬಿಡುಗಡೆ ಆಗದೆ ಹೋದರೆ ನಿಮಗೆ ಫೆಬ್ರವರಿ ಮೊದಲನೇ ವಾರದಲ್ಲೇ ಹಣ ಬಿಡುಗಡೆ ಆಗುತ್ತೆ. ಹಾಗೆ ಅದೇ ವಾರದಲ್ಲಿ ನಿಮಗೆ ಹದಿನೇಳನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡಿಬಿಡ್ತೀವಿ. ಅಂದರೆ ಬೆಳಿಗ್ಗೆ ಒಂದು ಹದಿನಾರನೇ ಕಂತಿನ ಹಣ ಬಂತು ಅಂದರೆ ಸಾಯಂಕಾಲನೇ ಹದಿನೇಳನೇ ಕಂತಿನ ಹಣವೂ ಸಹ ನಿಮಗೆ ಬರ್ಬೋದು. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಸಲ ತಡ ಮಾಡೋದಿಲ್ಲ. ಈ ಎಲ್ಲ ಪ್ರೋಸೆಸ್ನ ನಾನು ಮುಗಿಸಿದ್ದೀನಿ. ಇನ್ನೇನು ಕೆಲವೇ ದಿವಸಗಳಲ್ಲಿ, ಎರಡು ಮೂರು ದಿವಸಗಳಲ್ಲಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗಾಗಿ ಇದು ಒಂದು ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಿದ್ದಾರೆ ಅಂದರೆ ಖಂಡಿತವಾಗಿ ನಿಮಗೆ ಈ ವಾರದಲ್ಲಿ ಇಲ್ಲ ಅಂದರೆ ಫೆಬ್ರವರಿ ಮೊದಲನೇ ವಾರದಲ್ಲಿ ನಿಮಗೆ ಖಂಡಿತವಾಗೂ ಹಣ ಬಂದೇ ಬರುತ್ತೆ. ಇಷ್ಟು ದಿವಸ ವೆಯ್ಟ್ ಮಾಡಿದರೆ, ಇನ್ನೊಂದು ಸ್ವಲ್ಪ ದಿವಸ ನೀವು ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಎರಡೂ ತಿಂಗಳ ಹಣ ಒಟ್ಟಿಗೆ ಜಮಾ ಆಗೋದಲ್ಲಿ ಡೌಟೇ ಇಲ್ಲ ಅಂತ ಹೇಳ್ಬೋದು.
ಸರ್ಕಾರ ಈ ರೀತಿ ಹೇಳ್ತಾನೆ ಇದೆ, ಕೆಲವೊಮ್ಮೆ ಎರಡು ಮೂರು ದಿವಸದಲ್ಲಿ ಹಾಕ್ತೀವಿ, ಒಂದು ವಾರದಲ್ಲಿ ಹಾಕ್ತೀವಿ ಅಂತ ಹೇಳ್ತಾನೆ ಇದೆ. ನೋಡೋಣ, ಈ ಸಲ ಇವ್ರು ಹೇಳೋದು ನಿಜ ಆಗುತ್ತೋ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ. ಎಲ್ಲ ಮಹಿಳೆಯರು ಸಹ ಈ ಒಂದು gruhalakshmi ಯೋಜನೆ ಹಣಕ್ಕಾಗಿ ಕಾಯ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ದಿನದಿಂದ ಇವತ್ತಿನವರೆಗೂ ಹಣಕ್ಕಾಗಿ ಪಾಪ ಕಾಯ್ತಾನೆ ಇದ್ದಾರೆ. ತುಂಬ ಕಮಿಟ್ಮೆಂಟ್ಸ್ಗಳನ್ನು ಇಟ್ಕೊಂಡು ಅವರು ಸಹ ಈ ಒಂದು ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ನಮ್ಮ ಒಂದು ರಿಕ್ವೆಸ್ಟ್ ಕೂಡ ಅದೇ ಆಗಿದೆ, ದಯವಿಟ್ಟು ಬೇಗ ಈ ಹಣವನ್ನು ಎಲ್ಲರ ಖಾತೆಗಳಿಗೆ ಜಮಾ ಮಾಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ನಾವು ತುಂಬ ಜನ ನೋಡಿದ್ದೀವಿ, ಎಷ್ಟೋ ಜನ ಇದೇ ಒಂದು ಹಣಕ್ಕಾಗಿ ಕಾಯ್ತಾ ಇರ್ತಾರೆ. ಮಕ್ಕಳು ಫೀಸ್ ಕಟ್ಟೋದಕ್ಕಾಗಿ, ವಯಸ್ಸಾದವರು ಒಂದು ಮೆಡಿಕಲ್ ಒಂದು ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಾಗಿ ನಾವೇ ನೋಡಿದ ನೋಡಿರೋದ್ರಿಂದ ದಯವಿಟ್ಟು ಈ ಒಂದು ಹಣವನ್ನು ಬಿಡುಗಡೆ ಮಾಡಿ ಅಂತ ನಾವು ಸಕ್ ಸರ್ಕಾರಕ್ಕೆ ಕೇಳಿಕೊಳ್ಳೋಣ. ಹಾಗೆ ಒಂದೆರಡು ಪರ್ಸೆಂಟು ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿರೋದ್ರಿಂದ ನೀವೇನಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಹಣ ಬಿಡುಗಡೆ ಆಗಿದ್ದರೆ ದಯವಿಟ್ಟು ನಿಮ್ಮ ಒಂದು ಜಿಲ್ಲೆ ಮತ್ತು ಯಾವತ್ತು ಹಣ ಬಿಡುಗಡೆ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದರಿಂದಾಗಿ ಬೇರೆಯವರಿಗೂ ಸಹ ಮಾಹಿತಿ ಸಿಗುತ್ತೆ. ಸೊ ಇದಿಷ್ಟು gruhalakshmi ಯೋಜನೆ ಹದಿನಾರನೇ ಕಂತಿಗೆ ಸಂಬಂಧಪಟ್ಟಂತೆ ಬಂದಿರುವಂಥ ಲೇಟೆಸ್ಟ್ ಮಾಹಿತಿ ಆಗಿದೆ. ಮತ್ತು ಈ ಒಂದು gruhalakshmi ಹದಿನಾರನೇ ಕಂತಿನ ಹಣ ಬಿಡುಗಡೆ ಆದಮೇಲೆ ಮತ್ತೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಡೈಲಿ ಅಪ್ಡೇಟ್ಸ್ಗಳನ್ನು ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.